ಹೀಗೆ ಅನೇಕ ವಿಚಾರಗಳು ನಡೀತಾ ಇದೆ. ಹನುಮಂತ್ ನೀಲ್ಗುಂದ್ ಫೈವ್ ಹಂಡ್ರೆಡ್ ಕೇಳಿದ್ದಾರೆ, ಎಕ್ಸಾಕ್ಟ್ಲಿ ನೋಟಿನ ಥರ ಐದುನೂರು. ಹನುಮಂತ್ ನೀಲ್ಗುಂದ್, ಸಮಸ್ಯೆ ನಿನ್ನಲ್ಲೇ ಇದೆ. ನಮಗೆ ಅರ್ಧ ನಕ್ಷತ್ರವು ಯೋಗ ಉಂಟು ಮಾಡುತ್ತದೆ, ಆದ್ದರಿಂದ ಆ ನಕ್ಷತ್ರದ ದಿನ ಸಾಯಿ ಲೀಲಾಮೃತವನ್ನು ಪಠಣ ಮಾಡುವಂತ ಬರ್ತಾ ಇದೆ ಹನುಮಂತರೇ. ಅರ್ಧ ನಕ್ಷತ್ರ ಯೋಗ ಉಂಟು ಮಾಡುತ್ತದೆ, ನಿನ್ನ ಸ್ಟಾರ್ ಹಾಫ್ ಇದೆ ಅಂತೆ. ಅದನ್ನು ನಿನ್ನ ನಕ್ಷತ್ರ ಯಾವುದಿದೆ? ಆಶ್ಲೇಷ ಇದ್ದರೆ ಆಶ್ಲೇಷ, ಸ್ವಾತಿ ಇದ್ದರೆ ಸ್ವಾತಿ, ರೇವತಿ ಇದ್ದರೆ ರೇವತಿ. ಆ ದಿನ ಸಾಯಿ ಲೀಲಾಮೃತ ಜಪ ಮಾಡುವಂತ ಬರ್ತಾ ಬರ್ತಾ ಇದೆ ಹನುಮಂತವರೇ. Ajay one hundred and twenty one, ನೂರ ಇಪ್ಪತ್ತ ಒಂದು. ವಿವಾಹ ಕಾರ್ಯವು ನಿಮ್ಮ ಗ್ರಹದಲ್ಲಿ ನಾಲ್ಕು ಮಾಸಗಳಲ್ಲಿ ನಡೆಯುವುದು. ನನ್ನ ಚರಿತ್ರೆ ಪಠಣದಿಂದ ಒಳ್ಳೆತಾಗುವುದು, ಒಳಿತಾಗುವುದು, ಕಲ್ಯಾಣ ತಪ್ಪದೆ ನಡೆಯುತ್ತದೆ ಅಂತ ಹೇಳ್ತಾ ಇದ್ದಾರೆ ಬಾಬಾ ಅವರೇ. ಅಜಯ್, ನಿಮ್ಮ ಅಣ್ಣನ ಮಗಳು, ತಮ್ಮನ ಮಗಳು ಅಥವಾ ನೀವು ಮದುವೆ ಆಗಿದ್ರೆ ನಿಮ್ಮ ಮದುವೆನೋ ನಾಲ್ಕು ಮಾಸ, ಫೋರ್ ಮಂತ್ಸಲ್ಲಿ ನಡೆಯುತ್ತೆ ಅಂತ. ಕಪಿಲ್ ದೇವ್ ವಡ್ಡಾರ್, ಜಮಖಂಡಿ, ಫೋರ್ ನೈಂಟಿ. ಏನು ಹೇಳ್ತಾರೆ ಕಪಿಲ್ ದೇವ್ ನೋಡೋಣ. ಬಾಬಾ, ನಿನ್ನ ಸಮಸ್ಯೆ ನಿನ್ನಲ್ಲಿದೆ ಕಪಿಲ್. ಓಕೆ, ಅವ್ನು ಹೇಳಿದಾಗ ಫಸ್ಟ್ ನನ್ನ ಆಶ್ಚರ್ಯಪಟ್ಟೆ. ಇಲ್ಲ ಅಣ್ಣ, ನಿಜವಾಗ್ಲೂ ನನ್ನ ಹೆಸರು ಕಪಿಲ್ ಅಂತ ಹೇಳಿದ್ರು. ಅವರಪ್ಪ ದೊಡ್ಡ ಕಪಿಲ್ ದೇವ್ ಫ್ಯಾನ್ ಅಂತ, ಅದಕ್ಕೋಸ್ಕರ ಅವರಿಗೆ ಕಪಿಲ್ ದೇವ್ ವಡ್ಡಾರ್ ಅಂತ ಇಟ್ಟು. ಸಂದೇಹ ಪಡಬೇಡ, ನಷ್ಟವಾಗಿದೆ ಎಂದು ವ್ಯಾಪಾರವನ್ನು ಬಿಡಬೇಡ, ನನ್ನ ನಾಮ ಜಪವನ್ನು ನಿತ್ಯವೂ ಮಾಡು, ನಿನ್ನ ವ್ಯಾಪಾರ ಅಭಿವೃದ್ಧಿಯಾಗುವುದು ಅಂತ ಬರ್ತಾ ಇದೆ ಸ್ನೇಹಿತರೆ. ಇಷ್ಟು. ಮುಂದೆ ನೆಕ್ಸ್ಟ್ ವೀಕು ನೆಕ್ಸ್ಟ್ ತಗೊಂಬೋಣ. ನನ್ನ ಲೋ ಟೋನಿಗೆ ದಯಮಾಡಿ ಕ್ಷಮಿಸಿ. ಮತ್ತು ಶಕ್ತಿಯುತವಾಗಿ ನೆಕ್ಸ್ಟ್ ವೀಕ್ ಬರ್ತೀನಿ. ಕಚೇರಿಗೆ ರಜೆ ಹಾಕಿದ್ದೀನಿ ಇವತ್ತು because of rest ಅಲ್ವಾ. ದಯಮಾಡಿ ಆರೋಗ್ಯವನ್ನು ಅಲಕ್ಷ್ಯ ಮಾಡಬೇಡಿ ಸ್ನೇಹಿತರೆ. ಕಾಲ ಸೂಕ್ಷ್ಮವಾಗಿ ಓಡ್ತಾ ಇದೆ. ಸರ್ವೇ ಜನ ಸುಖಿನೋ ಭವಂತು. Please bear with my urgent video. ಬೇಗ ಮುಗಿಸ್ದೆ ಅಂತ ಅನ್ನಿಸ್ಬೇಕು, ಅನಿಸಿರಬೇಕು ನಿಮಗೆ. ಆ್ಯಸ್ ಯೂಶುವಲ್ ಹೋಗ್ತಾ ಇದೆ. ಉಂಗುರದ್ದು ಕಾಪರಡಿದು ಮರ್ತಿಲ್ಲ ನಾನು. ನಿಮ್ಮ ಸಜೆಷನ್ ಬರ್ತಾ ಇದೆ. ಕೆಲವರು ಅಣ್ಣ ಎಷ್ಟಾಯಿತು, ಅಣ್ಣ ಎಷ್ಟಾಯಿತು ಸಬ್ಸ್ಕ್ರೈಬರ್ ಅಂತ ಕೇಳ್ತಾ ಇದ್ದಾರೆ ವಾಟ್ಸಪ್ಪಲ್ಲಿ. ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಏಯ್ಟಿ ಆಗಿದ್ದಾರೆ, ಆರುನೂರ ಎಂಬತ್ತಾಗಿದೆ ಆಗಲೇ ಸಬ್ಸ್ಕ್ರಿಪ್ಷನ್ಸ್. ಅದು ಮುಖ್ಯ ಅಲ್ಲ, ಎಷ್ಟು ಜನ ಸಾಯಿ ರೀಚ್ ಆಗ್ತಾರೆ ಅದು ಮೇನ್. ಒಳಿತಾಗಲಿ, ಶುಭ ಗುರುವಾರ ಸಕಲರಿಗೂ.